ಸಿಇಟಿ ಪರೀಕ್ಷೆ ಬರೆಯುವ ಹಿಂದೂ ಸಮಾಜದ ಮಕ್ಕಳಿಗೆ ಓಲೆ ತೆಗೆಸುವುದು, ಮೂಗುತಿ ತೆಗೆಸುವುದು, ಜನಿವಾರ ತೆಗೆಸುವುದನ್ನು ಹಿಂದೂ ಸಮಾಜ ಎಂದಿಗೂ ಸಹಿಸಲು ಸಾಧ್ಯವಿಲ್ಲ ಎಂದು ಜನಪರ ಹೋರಾಟ ವೇದಿಕೆಯ ಸಂಸ್ಥಾಪಕ ಅಧ್ಯಕ್ಷ ಹಾಗೂ ಹವ್ಯಕ ಸೇವಾ ಪ್ರತಿಷ್ಠಾನದ ಅಧ್ಯಕ್ಷರಾದ ಪ್ರೊಫೆಸರ್ ಎಂ ಜಿ ಭಟ್ ಅವರು ಸರ್ಕಾರದ ಈ ನಡೆಯನ್ನು ಉಗ್ರವಾಗಿ ಖಂಡಿಸಿದ್ದಾರೆ. ಮೂಗುತಿ ಧರಿಸುವುದು, ಕಿವಿಯೋಲೆ ಧರಿಸುವುದು ಸಮಸ್ತ ಹಿಂದೂ ಸಮಾಜದ ಹೆಣ್ಣು ಮಕ್ಕಳ ಸಂಪ್ರದಾಯ. ಪರೀಕ್ಷೆ ಬರೆಯುವಾಗ ಇಲ್ಲ ಸಲ್ಲದ ನೆಪ ಹೇಳಿ ಇವುಗಳನ್ನು ತೆಗೆಸಿದ್ದು ಹಿಂದೂ ಸಮಾಜ ಇದನ್ನು ಎಂದಿಗೂ ಒಪ್ಪಿಕೊಳ್ಳಲು ಸಾಧ್ಯವಿಲ್ಲ. ಇದನ್ನು ಇಡೀ ಹಿಂದೂ ಸಮಾಜ ಒಕ್ಕೊರಲಿನಿಂದ ವಿರೋಧಿಸುತ್ತಿದೆ. ಈ ರೀತಿ ವರ್ತನೆಯನ್ನು ತಕ್ಷಣವೇ ನಿಲ್ಲಿಸಿ ಹಿಂದೂ ಹೆಣ್ಣು ಮಕ್ಕಳ ಓಲೆ ಮೂಗುತಿ ತೆಗೆಸುವ ಕ್ರಮವನ್ನು ತಕ್ಷಣದಿಂದ ನಿಲ್ಲಿಸಬೇಕು. ಇನ್ನೊಂದು ಕಡೆ ಮುಸ್ಲಿಂ ಹೆಣ್ಣು ಮಕ್ಕಳಿಗೆ ಬುರ್ಕಾ ಧರಿಸಲು ಅವಕಾಶ ಕೊಟ್ಟಿದ್ದು ನಮ್ಮ ಸಮಾಜವನ್ನು ನೇರವಾಗಿ ಚಾಲೆಂಜ್ ಮಾಡುತ್ತಾ ಇರುವಂತಿದೆ. ಜೊತೆಗೆ ಜನಿವಾರ ಧರಿಸುವುದು ಬ್ರಾಹ್ಮಣರ ಸಂಪ್ರದಾಯ. ಹಾಗಾಗಿ ಈಗಾಗಲೇ ಎರಡು ವಿದ್ಯಾರ್ಥಿಗಳನ್ನು ಜನಿವಾರ ಧರಿಸಿರುವುದರಿಂದ ಪರೀಕ್ಷೆ ಬರೆಯದಂತೆ ತಡೆಯಲಾಗಿದ್ದು, ಆ ವಿದ್ಯಾರ್ಥಿಗಳ ಭವಿಷ್ಯ ಜೊತೆಗೆ ಚೆಲ್ಲಾಟವಾಡಿದ ಅಧಿಕಾರಿಯನ್ನ ತಕ್ಷಣವೇ ಅಮಾನತುಗೊಳಿಸಬೇಕು. ಸೂಕ್ತ ತನಿಖೆ ನಡೆಸಿ ಅವರ ವಿರುದ್ಧ ತಕ್ಷಣ ಕಠಿಣ ಕ್ರಮ ಕೈಗೊಳ್ಳಬೇಕು. ಮುಂದಿನ ದಿನಗಳಲ್ಲಿ ಇದರ ವಿರುದ್ಧ ಅವಿರತವಾದ ಹೋರಾಟ ನಡೆಸಲಾಗುವುದು ಎಂದು ಜನಪರ ಹೋರಾಟ ವೇದಿಕೆ ಸಂಸ್ಥಾಪಕ ಅಧ್ಯಕ್ಷ ಹಾಗೂ ಹವ್ಯಕ ಸೇವಾ ಪ್ರತಿಷ್ಠಾನದ ಅಧ್ಯಕ್ಷ ಪ್ರೊಫೆಸರ್ ಎಂ ಜಿ ಭಟ್ ಆಗ್ರಹಿಸಿದ್ದಾರೆ.
ಎಲ್ರಿಗೂ ನಮಸ್ಕಾರ. ಈಗಾಗಲೇ ಸಿ ಇ ಟಿ ಪರೀಕ್ಷೆಯಲ್ಲಿ ಸರ್ಕಾರದ ನಿರ್ಧಾರ ಅಥವಾ ಸರ್ಕಾರದ ಒಂದು ತಪ್ಪು ಹೆಜ್ಜೆ ವಿದ್ಯಾರ್ಥಿಗಳ ಮೇಲೆ ಯಾವ ರೀತಿಯಾದಂಥ ಪರಿಣಾಮವನ್ನು ಬೀರಿದೆ ಅನ್ನೋದು ನಾವೆಲ್ಲ ನಾವು ಗೊತ್ತಿದೆ, ನಮಗೆಲ್ಲ ಗೊತ್ತಿದೆ, ನಾವೆಲ್ಲ ನೋಡಿದ್ದೇವೆ. ಯಾಕೆಂತಂದರೆ ಈ ಸಿ ಇ ಟಿ ಎಕ್ಸಾಮ್ ಒಳಗಡೆ ಹೋಗಬೇಕು ಅಂತಂದರೆ ಹಿಂದೂ ಹೆಣ್ಣು ಮಕ್ಕಳು ಕಿವಿಯೋಲೆಯನ್ನು ಮತ್ತು ಮೂಗುತಿಯನ್ನು ಕಳಚಿಟ್ಟು ಹೋಗಬೇಕು, ಸರವನ್ನು ಕಳಚಿಟ್ಟು ಹೋಗಬೇಕು ಅಂತ ಒಂದು ಆದೇಶವನ್ನು ಸರ್ಕಾರ ಹೊರಡಿಸಿದೆ. ದಯವಿಟ್ಟು ಇದನ್ನು ನಾವು ಗಮನಿಸಬೇಕು. ಇದು ಕೇವಲ ಹಿಂದೂ ಹೆಣ್ಣುಮಕ್ಕಳಿಗೆ ಮಾತ್ರ ಅನ್ವಯಿಸ್ತದೆ. ಯಾಕಂದರೆ ಮುಸ್ಲಿಂ ಹೆಣ್ಣುಮಕ್ಕಳು ಬುರ್ಕಾವನ್ನು ಧರಿಸ್ಕೊಂಡು ಪರೀಕ್ಷೆಗೆ ಹೋಗ್ಬೋದು, ಇದು ನಡೀತದೆ, ಇದರಿಂದ ಏನು ತೊಂದರೆ ಆಗೋದಿಲ್ಲ. ಆದರೆ ಹಿಂದೂ ಹೆಣ್ಣುಮಕ್ಕಳು ಕಿವಿಯೋಲೆ ಧರಿಸಿ ಹೋದರೆ ತುಂಬ ತೊಂದರೆ ಆಗ್ತದೆ. ಹಾಗೆ ಅಂದರೆ ಅರ್ಥ ಏನು ಕೇಳಿದ್ರೆ, ಕೇವಲ ಹಿಂದೂಗಳನ್ನು ಟಾರ್ಗೆಟ್ ಮಾಡಿ, ಹಿಂದೂ ಮಕ್ಕಳನ್ನೇ ಟಾರ್ಗೆಟ್ ಮಾಡಿ ನಾವು ಹೀಗೆಯೇ ನಿಮ್ಮ ಸಂಪ್ರದಾಯದ ಮೇಲೆ, ನಿಮ್ಮ ಧರ್ಮದ ಮೇಲೆ ಆಕ್ರಮಣ ಮಾಡ್ತೇವೆ, ಏನು ಮಾಡ್ತೀವಿ ಹೇಳುವಂಥ ಚಾಲೆಂಜನ್ನು ಸರ್ಕಾರ ಮಾಡ್ತಾ ಇದೆ. ಬಂಧುಗಳೇ, ಇನ್ನೂ ನಾವು ಹಿಂದೂಗಳು ಎಚ್ಚರ ಆಗದೇ ಇದ್ರೆ ಭಾಳ ಕಷ್ಟ ಇದೆ. ಈ ಒಂದು ಸಂಪ್ರದಾಯವನ್ನು ನಮ್ಮ ಹಿಂದೂಗಳ ಸಂಪ್ರದಾಯದ ಮೇಲೆ ಆಘಾತವನ್ನು ಕೊಡ್ತಿರುವಂಥ ಸರ್ಕಾರದ ವಿರುದ್ಧ ನಾವು ತಿರುಗಿ ಬೀಳಬೇಕಾಗಿದೆ. ಯಾಕಂದರೆ ಈ ಸಿ ಇ ಟಿ ಪರೀಕ್ಷೆ ಬರೆಯುವುದಕ್ಕೂ ಕಿವಿಯೋಲೆ ತೆಗೆಯುವುದಕ್ಕೂ ಮೂಗುತಿ ತೆಗೆಯುವುದಕ್ಕೂ ಸಂಬಂಧವೇ ಇಲ್ಲ. ಹಾಗಾಗಿ ಬಂಧುಗಳೇ, ಈ ಬುರ್ಕ ಹಾಕ್ಕೊಂಡು ಪರೀಕ್ಷೆ ಬರೀಬಹುದಾದರೆ ಕಿವಿಯೋಲೆ ಏನು ಮಾಡ್ತದೆ ಅಂತ ನಾವು ಕೇಳೋದು. ಹಾಗಾಗಿ ಅದು ಅಲ್ಲದೆ ಮೊನ್ನೆ ತೀರ್ಥಹಳ್ಳಿ ಮತ್ತು ಶಿವಮೊಗ್ಗದಲ್ಲಿ ಇಬ್ಬರು ವಿದ್ಯಾರ್ಥಿಗಳಿಗೆ, ಬ್ರಾಹ್ಮಣ ವಿದ್ಯಾರ್ಥಿಗಳಿಗೆ ಜನಿವಾರ ತೆಗೆದು ಒಳಗಡೆ ಬರಬೇಕು, ಇಲ್ಲ ಅಂತಂದ್ರೆ ನೀವು ಪರೀಕ್ಷೆ ಬರೆಯೋದು ಕೊಡೋದಿಲ್ಲ ಹೇಳುವಂಥ ಒಂದು ಸಂದೇಶವನ್ನು ಕೊಟ್ಟಾಗ ಆ ವಿದ್ಯಾರ್ಥಿಗಳು ಜನಿವಾರ ತೆಗಿಲಿಕ್ಕೆ ಒಪ್ಪದೇ ಇದ್ದಾಗ ಪರೀಕ್ಷೆಯನ್ನು ಬರೀಲಿಕ್ಕೆ ಕೊಡಲಿಲ್ಲ. ಅವರಿಬ್ಬರು ಭವಿಷ್ಯವನ್ನು ಹಾಳು ಮಾಡಿದ್ರು ಇವರು. ಅಂತಹ ಅಧಿಕಾರಿಯನ್ನು ತಕ್ಷಣ ಅಮಾನತು ಮಾಡಬೇಕು, ಜೊತೆಗೆ ಅವರ ವಿರುದ್ಧ ಶಿಕ್ಷಾರ್ಹ ಕೇಸನ್ನು ಹಾಕಿ ಶಿಕ್ಷೆಯನ್ನು ಕೊಡಿಸಬೇಕು ಅವರಿಗೆ. ಯಾಕಂದರೆ ಇದು ನಮ್ಮ ಧರ್ಮದ ಮೇಲೆ ನಡೀತಿರುವಂತಹ ಅತ್ಯಾಚಾರ, ಅನ್ಯಾಯ, ಆಕ್ರಮಣ ಅಂತ ಹೇಳ್ಬೋದು. ಹಾಗಾಗಿ ಈ ಒಂದು ಸಂದೇಶದ ಮೂಲಕ ನಾನು ಹೇಳ್ತಾ ಇರೋದು, ಸಮಸ್ತ ಹಿಂದೂಗಳು ಈ ಎಲ್ಲ ಅಕ್ರಮಗಳ ವಿರುದ್ಧ ತಿರುಗಿ ಬೀಳಬೇಕಾಗಿದೆ. ಯಾಕಂದರೆ ನಮ್ಮ ಧರ್ಮವನ್ನು ನಾವು ರಕ್ಷಣೆ ಮಾಡ್ಕೋಬೇಕು. ಇದು ಕಿವಿಯೋಲೆ ಧರಿಸುವ ನಮ್ಮ ಸಂಪ್ರದಾಯ ರೀ ಅದು. ಅದನ್ನು ಸಿ ಇ ಟಿ ಪರೀಕ್ಷೆ ಹೋಗ್ಬೇಕಾದ್ರೆ ಯಾಕೆ ತೆಗೆದಿಡಬೇಕು? ಇಷ್ಟು ವರ್ಷ ಇಲ್ಲಿರೋ ಕಾನೂನು ಈಗ ಯಾಕೆ ಬರುತ್ತೆ ಇದು? ಹಾಗಾಗಿ ಕಿವಿಯೋಲೆ ತೆಗೆಯುವುದು, ಮೂಗುತಿ ತೆಗೆಯುವುದು, ಜನಿವಾರ ತೆಗೆಯುವುದು ಇದು ನಮ್ಮ ಧರ್ಮೀಯನ್ನು ಒಡೆದು ಹಾಕುವಂಥದ್ದು. ನಿಮ್ಮ ಧರ್ಮದ ಮೇಲೆ ನಾವು ಆಕ್ರಮಣ ಮಾಡ್ತೇವೆ, ನಾವು ಹೀಗೆಯೇ ಮಾಡೋದು, ಮುಸ್ಲಿಮರನ್ನು ಓಲೈಸ್ತೇವೆ, ನಾವು ಏನು ಮಾಡ್ತೀರಿ ಹೇಳುವಂಥ ಚಾಲೆಂಜ್ ನಮ್ಮ ಧರ್ಮಕ್ಕೆ ಮಾಡ್ತಾ ಇದ್ದಾರೆ. ಹಾಗಾಗಿ ಬಂಧುಗಳೇ, ಇದ್ರ ವಿರುದ್ಧ ನಾವೆಲ್ಲ ಒಗ್ಗಟ್ಟಾಗಬೇಕಾಗಿದೆ. ಮುಂದಿನ ದಿನಗಳಲ್ಲಿ ಇದ್ರ ವಿರುದ್ಧ ಹೋರಾಟ ಮಾಡಬೇಕಾಗಿದೆ. ತಕ್ಷಣ ಸಿದ್ದರಾಮಯ್ಯನವರು ಈ ಎಲ್ಲ ಕ್ರಮಗಳನ್ನು ತೆಗಿಬೇಕು. ಅಂತಂದರೆ ಹೆಣ್ಮಕ್ಳು ಈ ಮೂಗುತಿಯನ್ನು ತೆಗೆಸುವುದು, ಕಿವಿಯೋಲನ್ನು ತೆಗೆಸುವುದು ನಮ್ಮ ಧರ್ಮಕ್ಕೆ ವಿರುದ್ಧವಾದದ್ದು. ಅದು ನಮ್ಮ ಧರ್ಮದ ಧರ್ಮದ ಸಂಪ್ರದಾಯ, ಅದು ಎಷ್ಟೋ ವರ್ಷಗಳು ನಡ್ಕೊಂಡು ಬರುವಂಥ ಸಂಪ್ರದಾಯ. ಇದನ್ನ ವಿರುದ್ಧ ನಾವು ಹೋರಾಡ್ತೇವೆ. ಈಗ ಸಿದ್ದರಾಮಯ್ಯವರು ತಕ್ಷಣ ಎಚ್ಚೆತ್ತುಕೊಂಡು ಇದೆಲ್ಲ ಕ್ಯಾನ್ಸಲ್ ಮಾಡಬೇಕು. ಜನಿವಾರ ಹಾಕೊಂಡು ಬರುವವರಿಗೆ ಒಳಗಡೆ ಬಿಡುವುದಿಲ್ಲ ಅಂದರೆ ಏನರ್ಥ ಅದು? ಹಾಗಾಗಿ ಇದೆಲ್ಲದರ ವಿರುದ್ಧ ಸಮಸ್ತ ಹಿಂದೂಗಳು ಒಟ್ಟಾಗಿ, ನಾವೆಲ್ಲ ಹಿಂದೂಗಳು ಒಂದಾಗಿಯೇ ಇದ್ದೇವೆ. ಎಲ್ಲ ಎಷ್ಟೇ ಜಾತಿಗಳಿದ್ರು ಕೂಡ ಇಡೀ ಸಮಾಜ ಒಂದಾಗಿದೆ, ಹಿಂದೂ ಸಮಾಜ ಒಂದಾಗಿದೆ. ಮುಂದಿನ ದಿವಸ ಮತ್ತೂ ಒಂದಾಗತ್ತೆ. ಒಂದಾಗಿ ನಿಮ್ಮ ವಿರುದ್ಧ ಹೋರಾಟ ಮಾಡ್ತೇವೆ. ಹಾಗಾಗಿ ಮುಸ್ಲಿಮರ ಓಲೈಕೆ ತುಂಬ ಮಾಡ್ತಾ ಇದ್ದೀರಿ. ಮುಸ್ಲಿಮರ ಓಲೈಕೆಯನ್ನು ತಕ್ಷಣ ಬಂದ್ ಮಾಡಬೇಕು ಮತ್ತು ಹಿಂದೂಗಳನ್ನು ಈ ರೀತಿಯಾದ ಅತ್ಯಂತ ಹೀನಾಯವಾಗಿ ಅಮಾನುಷವಾಗಿ ನಡೆಸಿಕೊಳ್ಳುವಂಥ ಪದ್ಧತಿ ಬಂದಾಗಲಿ ಇದ್ರ ಮೂಲಕ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ.